ಪೇಮೆಂಟ್ ಆಗೈತ್ರಿ. ಹಾ, ಯಾಕೆ ಕೇಳಕ್
ನಿಮ್ಮ ಹೆಸರು? ಲಕ್ಷ್ಮಮ್ಮ. ತಾಯಿ, ನಿಮ್ಮ ಹೆಸರೇನಮ್ಮ? ರೇಣುಕಾ. ಅವ್ವ, ನಿಮ್ಮ
Bayalu ಟಿವಿಗೆ ಸ್ವಾಗತ. ಇದು ಧಮನಿ ಧ್ವನಿ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಬೈಲಕುಂಟಿ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ ಗ್ರಾಮಸ್ಥರಿಂದ ಬಹಿಷ್ಕಾರ. ಹುಣಸಗಿ ತಾಲೂಕಿನ ಸಮೀಪದ ಗ್ರಾಮವಾದ ಬೈಲಕುಂಟಿಯಲ್ಲಿ ಇಂದು ಲೆಕ್ಕ ಪರಿಶೋಧನೆ ಸೋಷಿಯಲ್ ಆಡಿಟ್ ಗ್ರಾಮ ಸಭೆ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ಜರುಗಿತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನರೇಗಾ ಕಾಮಗಾರಿ ಲೆಕ್ಕ ಪರಿಶೋಧನೆ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುವ ಒಂದು ಸಭೆ ಇದಾಗಿತ್ತು. ಈ ಸಭೆಯಲ್ಲಿ ನರೇಗಾದಲ್ಲಿ ಕಾಮಗಾರಿ ಬಗ್ಗೆ ವಿವರಿಸಿದಂತೆ ಜನರು ಆಕ್ರೋಶ ಮುಗಿಲು ಮುಟ್ಟಿದಂತಾಗಿತ್ತು. ಕಾಮಗಾರಿ ನಡೆದಿಲ್ಲ, ವಿವರಗಳು ವಿವರಿಸಿದಂತೆ ಎಲ್ಲಿ ಯಾರು ಮಾಡಿದ್ದಾರೆ, ಸುಳ್ಳು ದಾಖಲೆ ಯಾಕೆ ಸೃಷ್ಟಿಸುತ್ತೀರಾ ಎಂದು ಗ್ರಾಮ ಸಭೆ ವ್ಯವಸ್ಥಾಪಕ ಸಿದ್ದನಗೌಡರಿಗೆ ಜನರು ಕೇಳಿದರು. ಅದಕ್ಕೆ ಅವರು ನಡೆದಿದ್ರೆ ನಡೆದಿದೆ, ಇಲ್ಲವಾದಲ್ಲಿ ಇಲ್ಲ ಎಂದು ಮಾಡುತ್ತೇವೆ ಅಂದರು. ಮತ್ತೆ ಸಭೆ ವಿವರ ವಿವರಿಸುತ್ತಿರುವ ಕಂಡು ಸ್ವಲ್ಪ ನಿಂತ್ಕೊಳ್ಳಿ ಸ್ವಾಮಿ, ನೀವು ಹೇಳುತ್ತಿರುವ ಕಾಮಗಾರಿಯಲ್ಲಿ ಮೋಸ ನಡೆಯುವುದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಹಾಗೆ ಲೆಕ್ಕ ಪರಿಶೋಧಕರು ನೋಡಲ್ ಆಫೀಸರ್ ಆಗಿರುವ ಶ್ರುತಿ ಸಮಾಜ ಕಲ್ಯಾಣ ಅಧಿಕಾರಿಯಾಗಿಯೂ ಮಾಹಿತಿ ನೀಡದೆ ಗ್ರಾಮ ಸಭೆ ನಡೆಸುತ್ತಾರೆ ಸಿದ್ದನಗೌಡ. ಇದೆಂತ ವಿಚಿತ್ರ ಅನಿಸುತ್ತಿದೆ. ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿರುವ ಸಿದ್ದನಗೌಡರಿಗೆ ಪಿಡಿಒ ಸಾಥಿಯಾಗಿದ್ದಾರೆ. ಹೀಗಾದರೆ ಅಮಾಯಕರ ಕೂಲಿ ಕಾರ್ಮಿಕರು ಜೀವನ ಹೇಗೆ ನೀವೇ ಹೇಳಿ ತಾಲೂಕು ಪಂಚಾಯಿತಿ ಇಒ ಸಾಹೇಬ್ರೆ. ಹಾಗೆ ನರೇಗಾದಲ್ಲಿ ಕೆಲಸ ಮಾಡುತ್ತಿದ್ದ ಬಂಜಾರ ಸಮಾಜ ಜನರು ಸ್ವಯಂ ಪಿಡಿಒ ಸೋಮಶೇಖರ್ ಸಿಂಪಿಯವರೇ ಹೋಗಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕರನ್ನು ನರೇಗಾ ಕೆಲಸವನ್ನು ಬಿಡಿಸಿ ಕರೆದುಕೊಂಡು ಬಂದಿದ್ದಾರೆ. ಅಲ್ಲಿ ಮಹಿಳೆಯರು ವರದಿಗಾರರಿಗೆ ತಿಳಿಸಿದ್ದಾರೆ. ರಾಜವಾಳ ತಾಂಡದ ನರೇಗಾ ಕಾರ್ಮಿಕರನ್ನು ಟ್ರ್ಯಾಕ್ಟರ್ನಲ್ಲಿ ಸರಿಸುಮಾರು ಮೂವತ್ತು ಜನರು ಸ್ವಯಂ ಪಿಡಿಒ ಸೋಮಶೇಖರ್ ಸಿಂಪಿಯವರೇ ಕರೆದುಕೊಂಡು ಬಂದಿದ್ದರ ಘಟನೆ ಕಂಡು ಬಂದಿತ್ತು. ಹಾಗೆ ಟ್ರ್ಯಾಕ್ಟರ್ನಲ್ಲಿ ನರೇಗಾ ಕೆಲಸದ ಸಾಮಾನ್ಯ ಸಮೇತ ಬಂದಿದ್ದರು. ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಹೇಳುತ್ತಾರೆ. ಅಂದ್ರೆ ತಮ್ಮ ತಪ್ಪು ಮುಚ್ಚಲು ಸಿದ್ದನಗೌಡರು ಮಾತುಗಳನ್ನು ಕೇಳಿ ನರೇಗಾ ಕೆಲಸ ಮಾಡುತ್ತಿರುವವರನ್ನು ಗ್ರಾಮ ಸಭೆಗೆ ಕರೆದಿದ್ದಾರೆ. ಬೈಲಕುಂಟಿ ಪಿಡಿಒ ಸೋಮಶೇಖರ್ ಸಿಂಪಿಯವರೇ ಮನಸ್ಸು ಇಚ್ಛೆಯಿಂದ ಕೆಲಸಗಾರರ ಸಭೆ ಕರೆಯೋದು ಎಷ್ಟರ ಮಟ್ಟಿಗೆ ಸರಿ? ಆದರೆ ಜೊತೆಯಲ್ಲಿ ಗ್ರಾಮ ಸಭೆ ನೋಡಲ್ ಆಫೀಸರ್ ಆಗಿ ಶ್ರುತಿ ಮೇಡಂ ಸಮಾಜ ಕಲ್ಯಾಣ ಅಧಿಕಾರಿ ಬರಬೇಕಾಗಿತ್ತು. ಆದರೆ ಅವರದೇ ಗಮನಕ್ಕೆ ಇಲ್ಲದಂತೆ ಸಭೆಯನ್ನು ಸಿದ್ದನಗೌಡ ನಡೆಸುತ್ತಾರೆ. ಅಂದ್ರೆ ಸರ್ಕಾರ ನಿಯಮಗಳನ್ನು ಎಷ್ಟರ ಮಟ್ಟಿಗೆ ಪಾಲಿಸುತ್ತಾರೆ ಎಂದು ನೀವೇ ತಿಳಿದುಕೊಳ್ಳಿ. ಹಾಗೆ ಗ್ರಾಮ ಸಭೆ ಮೇಡಂ ಯಾಕೆ ಬಂದಿಲ್ಲ ಅಂತ ನಮ್ಮ ವರದಿಗಾರರು ಕೇಳಿದರೆ ನಮ್ಮ ಗಮನಕ್ಕೆ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಗೊತ್ತಾಗಲಿಲ್ಲ ಎಂದು ಬೇಜವಾಬ್ದಾರಿತನ ಉತ್ತರ ನೀಡುತ್ತಾರೆ. ಅವರು ಅನುಪಸ್ಥಿತಿಯಲ್ಲಿ ಒಬ್ಬ ಅಧ್ಯಕ್ಷರನ್ನು ಗುಂಡಪ್ಪ ಬಂಡಿ ನೇಮಕ ಮಾಡಿ ಗ್ರಾಮ ಸಭೆ ಮಾಡುತ್ತಾರೆ ಮತ್ತು ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ವ್ಯವಸ್ಥಾಪಕರು ಹುಣಸಗಿ ತಾಲೂಕಿನ ಸಿದ್ದನಗೌಡರು ಸಭೆ ನಡೆಸುತ್ತಾರೆ. ಜನರು ಗ್ರಾಮ ಪಂಚಾಯಿತಿಯಲ್ಲಿ ಮಾಡುತ್ತಿರುವ ಕಾಮಗಾರಿ ಯಾವುದೂ ಸರಿಯಾಗಿ ಮಾಡಿಲ್ಲ.
ನೀವು ಹೇಗೆ ಸುಳ್ಳು ದಾಖಲೆಯನ್ನು ಸೃಷ್ಟಿಸುತ್ತೀರಾ ಎಂದು ಗ್ರಾಮಸ್ಥರು ಕೇಳುತ್ತಾರೆ ಹಾಗೂ ಗ್ರಾಮ ಸಭೆಯನ್ನು ಬಹಿಷ್ಕಾರ ಮಾಡುತ್ತಾರೆ ಮತ್ತು ಜನರು ಸಭೆ ಮುಂದೂಡಲು ಸೂಚಿಸಿದರು. ಅಧಿಕಾರಿಗಳು ಒಪ್ಪಲಿಲ್ಲ. ಹಾಗೆ ಮೇಲಾಧಿಕಾರಿ ತಿಳಿಸುವುದಾಗಿ ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮ ವ್ಯವಸ್ಥಾಪಕರು ಹುಣಸಗಿ ತಾಲೂಕಿನ ಸಿದ್ದನಗೌಡರು. ಇದೇ ಸಂದರ್ಭದಲ್ಲಿ ಯಮನಪ್ಪ ಮಾರಾಳ್ ಬಾವಿ, ಗುಂಡಪ್ಪ ಬಂದಿ, ಅದಿಯಪ್ಪ ಬಂಗಿ,
ಈಗ
ಇವತ್ತು ಸುರಪುರ ತಾಲೂಕಿನಲ್ಲಿ
ಹಾಂ
ನಿಜಲಿಂಗಪ್ಪ ಬಂಡಿ, ಡಾಕ್ಟರ್ ಯಮನಪ್ಪ, ಬಸವರಾಜ್ ಬಿರಾದಾರ್,
ಎಂಟು ಪಂಚಾಯತಿಯಲ್ಲಿ ನಮ್ಮ ಬೈಲಕುಂಟಿ
ಓಕೆ, ನೀವು
ಕಾಮಗಾರಿ ಯಾವತ್ತೂ ಬಿಡ್ತಾ ಇಲ್ಲ.
ಯಮನಪ್ಪ ಗೌಡ್ ಪಾಟೀಲ್, ಶರಣಬಸವ ಹನುಮಸಾಗರ್, ರಾಮು ರಾಠೋಡ್, ರಾಜುವಾ ತಾಂಡ, ಚಂದ್ರು ರಾಠೋಡ್ ಹಾಗೂ
ಯಾಕಂದ್ರೆ ಸ್ವತಂತ್ರ ಅಬ್ಜೆಕ್ಷನ್ ಇದೆ, ಅದು ಸಾಲ್ವ್ ಮಾಡದೆ ಒಂದು ವರ್ಷ ನಾನು ಅಧ್ಯಕ್ಷ ಅಧ್ಯಕ್ಷ ಒಂದು ವರ್ಷದಿಂದ ಐದನೇ ತಿಂಗಳ
ಹಾಂ
ಹುಣಸಗಿ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು.
ಅಧ್ಯಕ್ಷ ಇವತ್ತು ಕೂಡ ಸಂಬಳ
ವರದಿ ಕ್ಯಾಮರಾಮ್ಯಾನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವಕುಮಾರ್ ರಾಠೋಡ್, Bayalu Tv news, Yadgir.
ಯಾಕಂದ್ರೆ ಮುಂದೂ ಕೂಡ ಸಮಸ್ಯೆ ಆಗುತ್ತೆ.
ಹಾಂ
ಹಂಗಾಗಿ ದಯವಿಟ್ಟು ನರೇಗಾದಲ್ಲಿ ಇವತ್ತು ನಾವು ಮಾಡೋರಂಗ ಮನೆಗೆ ನಾಲ್ಕು ಜನ ಆಗಿದ್ದೀವಿ ಲೀಡರ್.
ಹೌದು ಸರ್.
ನಾಲ್ಕು ಜನಕ್ಕೆ ಕಾಮಗಾರಿಗಳಿದೆ ಟೆಂಡರ್ ಹೋಗ್ತಾರೆ ಕೇಳ್ತಾ ಇದ್ದಾರೆ. ಟೆಂಡರ್ ಹೋಗ್ತಾರೆ ಕೊಡೋಕ್ಕಾಗಲ್ಲ.
ಹಾಂ ಹಾಂ
ಎಲ್ಲರೂ ನಮ್ಮ ಸಿಕ್ಕಾಪಟ್ಟೆ ಕೆಲಸ ಕೊಡಿ, ನಮ್ಮ ಮನೆ ನಾಲ್ಕು ಜನ ಅಣ್ಣ ಒಂದು ಮಾಡ್ತಾರೆ, ತಮ್ಮ ಒಂದು ಮಾಡ್ತಾರೆ, ಕಾಕ ಒಂದು ಮಾಡ್ತಾರೆ, ಮಗನೊಂದು ಮಾಡ್ತಾರೆ.
ಹಾಂ
ಆ ಥರ ಕಾಮಗಾರಿಗಳಿಲ್ಲ. ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋದ್ರೆ ಕಾಮಗಾರಿಗಳು ಸಿಗ್ತಾವೆ.
ಹ್ಞೂ
ಅದು ಲೇಬರ್ ಹಾಕೊಂಡು ನಮ್ಮ ಮನೆಯವ್ರು ಇದ್ರೆ ನಾವು ಮಾಡ್ಕೋಬಹುದು. ಇಲ್ಲ ಪಬ್ಲಿಕ್ ವರ್ಕ್ ಇದ್ರೆ ಕಂಪಲ್ಸರಿ ಪಬ್ಲಿಕ್ಕೇ ಮಾಡ್ತಾರೆ, ಅದಕ್ಕೆ ನಾವು ಸಾಥ್ ಕೊಡ್ಬೇಕು ಅಷ್ಟೇ.
ಸರ್ ಸರ್ ಇದುವರೆಗೂ ಪಂಚಾಯತಿಯಲ್ಲಿ ನೀವು ಅಧ್ಯಕ್ಷರಾದ ಮೇಲೆ ಕೆಲಸಗಳ ಕಾಮಗಾರಿಕೆ ಸರಿಯಾಗಿ ಆಗಿದೆನಾ?
ಬಹಳ ಕುಂಠಿತಗೊಂಡಿದೆ ನಿಜವಾಗ್ಲೂ.
ಕುಂಠಿತ
ಯಾಕಂದ್ರೆ ಒಂದೇ ಒಂದು ಎನ್ ಎಂ ಆರ್ ಆಗಕ್ಕೆ ಕಷ್ಟ ಆಗಿದೆ. ರೀಸೆಂಟ್ಲಾಗಿ ನಾವು ಬೇರೆ ಹಳ್ಳಿಗಳೆಲ್ಲ ಹೋಗಿ ಮನವೊಲಿಸಿ ಹಾಕಿದಾಗ ಸುಮಾರು ಒಂದು ಎರಡು ಮೂರು ಹಳ್ಳಿ ಮಾತ್ರ ಕಾಮಗಾರಿಗಳು ನಡೀತಾ ಇದೆ.
ಸರ್, ಇದುವರೆಗೂ ಕಾಮಗಾರಿ ನಡೆದಿರೋದ್ರಲ್ಲಿ ನಿಜವಾದ ಕಾರ್ಮಿಕರೇ ಕೆಲಸ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ.
ಹೌದು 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 ಎರಡು ಮೂರು ಕಡೆ ಎರಡು ಮೂರು ಹಳ್ಳಿಯಲ್ಲಿ ನಿಜ ಕಾಮಗಾರಿಗಳು ಮಾಡಿದ್ರೆ ಕೇಳಿ ಅವ್ರಿಗೆ, ನಾವು ಲೇಬರ್ ನಿಮ್ಮಲ್ಲಿ ಡೀಟೇಲ್ ಇದೆ ಅವರ.
ಎರಡು ಮೂರು ಹಳ್ಳಿ, ಇವಾಗ ಟೋಟಲ್ ಏಳು ಹಳ್ಳಿ ಬರುತ್ತೆ ಸರ್.
ಹಾ, ಕಡದ್ರಾಳ ಆಗಿರ್ಬೋದು, ಗೌದನ ಆಗಿರ್ಬೋದು, ಏಳು ಹಳ್ಳಿ ಬರುತ್ತೆ. ಅದೇ ಈ ಸಮಸ್ಯೆ ಇದ್ದಕ್ಕೆ ಎರಡು ಮೂರು.
ಹಾಂ, ಏಳು ಮೂರು ಹಳ್ಳಿ ಅಷ್ಟೇ ಬರುತ್ತೆ, ಮೂರು ಹಳ್ಳಿ.
ಶ್ರೀಶೈಲ.
ಶ್ರೀಶೈಲ ಸರ್. ಸರ್ ನಿಮ್ಮೂರು?
ಬೊಮ್ಮಗುಡ್ಡ.
ಬೊಮ್ಮಗುಡ್ಡ. ಬೊಮ್ಮಗುಡ್ಡ ಸರ್. ಸರ್ ತಾವೇನು ಕೆಲಸ ಮಾಡ್ತೀರಾ?
ನಾವು ಒಕ್ಕಲ್ತನ ಕೆಲಸ.
ಒಕ್ಕಲ್ತನ ಕೆಲಸ ಮಾಡ್ತೀರಾ. ಸರ್ ನಿಮ್ಮೂರಲ್ಲಿ ಡಂಗುರ ಏನಾರು ಬಾರಿಸಿದಾರ್ರಿ?
ಡಂಗ್ರ ಬಾರ್ಸಿಲ್ಲ ರೀ, ಬಾರ್ಸಿಲ್ಲ.
ಬಾರಿಸಿಲ್ಲ ಅಲ್ರಿ? ಬಾರಿಸಿಲ್ಲ. ಇವಾಗ ಏನಾರು ಬಾರಿಸ್ಕೊಂಡು ಹೋದ್ರ?
ಇವತ್ತು ಏನು ಮಾಡ್ರಿ? ನಾಳೆ ನಾ ಬೆಳಗ್ಗೆ ಬಂದೀನಿ ಹೊಲಕ್ಕೆ, ಎಂಟಕ್ಕೆ ಬಂದೀನಿ.
ಹಾಂ,
ಈಗ ಏನು ಮಾಡ್ಯಾರ?
ಯಾರು ಬಾರಿಸಿಲ್ಲ.
ಬಾರ್ಸಿಲ್ಲ, ಬಾರ್ಸಿಲ್ಲ, ಬಾರ್ಸಿಲ್ಲ ರೀ, ಬಾರ್ಸಿಲ್ಲ.
ಸ್ವಲ್ಪ ಜೋರಾಗಿ ಹೇಳ್ಬೇಕು. ಬಾರಿಸಿಲ್ಲ ಅಲ್ರಿ? ಸರಿ. ಅಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಮ್ಮ.
ಚಂದ್ರಮ್ಮ. ಅಮ್ಮ ನಿಮ್ಮ ಹೆಸರು?
ಲಕ್ಷ್ಮೀ.
ಇದೇನಂತ ಯಪ್ಪ, ಏನ್ ಮಾಡ್ತೀರ?
ಲಕ್ಷ್ಮಿ ಅಮ್ಮ. ತಾಯಿ ನಿಮ್ಮ ಹೆಸರೇನಮ್ಮ?
ರೇಣುಕಾ.
ರೇಣುಕ.
ರೇಣುಕಾ. ಅವ್ವ ನಿಮ್ಮ ಊರಲ್ಲಿ ಗ್ರಾಮ ಸಭೆ ನಡೀತಾ ಇದೆ ಪಂಚಾಯತಿಯಿಂದ. ಗ್ರಾಮ ಸಭೆ ಅಂದ್ರೆ ಏನು ಗೊತ್ತಾ ತಾಯಿ? ನಿಮಗೆ ಏನು ನೀರು ಬಂದಿರಲ್ಲೋ, ನಿಮಗೆ ರೋಡ್ ಇರಲಾರ್ದು, ಕಸದ್ದು ತೆಗೆಯೋದಾಗ್ಲಿ, ಮತ್ತೆ ನಿಮಗೆ ಏನಾದರೂ ತೊಂದರೆಗಳಾದರೆ ಪಂಚಾಯತಿ ಜವಾಬ್ದಾರಿ ಇರುತ್ತೆ. ಆದರೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಗ್ರಾಮ ಸಭೆ ಅಂತಂದರೆ, ನಿಮಗೆ ಪಂಚಾಯತಿದು ಒಂದು ಕಾರ್ಡ್ ಕೊಡ್ತಾರೆ, ಲೇಬರ್ ಕಾರ್ಡ್ ಅಂತೇಳಿ. ಆ ಕಾರ್ಡ್ ಒಳಗೆ ಕೆಲಸ ಮಾಡಿಸ್ತಾರೆ ತಾಯಿ. ಆ ಕೆಲಸ ಮಾಡಿರೋದ್ ಬಗ್ಗೆ ಗ್ರಾಮ ಸಭೆ ನಡೀತಾ ಇದೆ. ನಿಮ್ಮೂರಲ್ಲಿ ಏನು ಮಾಡಿದ್ರು, ನಿಮ್ಮ ಪಂಚಾಯತಿಯಲ್ಲಿ ಏನು ಮಾಡಿದ್ರು, ಏನಿಲ್ಲ ಅಂತ ಇರುತ್ತವ. ಅದಕ್ಕೋಸ್ಕರ ಊರು ತುಂಬ ಮೂರು ದಿನ ಮುಂಚಿತವಾಗಿ ಡಂಗೂರ ಸಾರ್ಬೇಕವ ಅವರು.
ಇಲ್ರಿ, ಡಂಗ್ರ ಪಂಗ್ರ ಹೊಡ್ದಿಲ್ರಿ.
ಡಂಗೂರ ಬಾರಿಸಿಲ್ಲ.
ಇಲ್ರಿ,
ನಿಮ್ಮ ಊರು ಬೊಮ್ಮನಾಳೆನಾ?
ಬಂದ್ಬಿಡ್ರಿ.
ಬಂದ್ಬಿಡ್ರಿ.
ಬೊಮ್ಮಗುಡ್ ಇದೇ ಊರು ಅಲ್ಲ? ಈಗ ಇವತ್ತು ಫಂಕ್ಷನ್ ನಡೀತಾ ಇರೋದು ಇದೇ ಊರಲ್ಲಿ, ನಿಮಗೆ ಯಾರಿಗೂ ಗೊತ್ತಿಲ್ಲ.
ಹಾ, ಇದೆ.
ಇಲ್ರಿ, ಗೊತ್ತಿಲ್ರಿ ನಮ್ಗ.
ಹಾಂ ಹಾಂ.
ಈಗ ಹೇಳ್ಯಾರ್ರಿ, ಗೊತ್ತಾತ್ ನಮಗ.
ನಾವು ಹ್ಮ್ ಈಗ
ಎಷ್ಟು ಎಷ್ಟು ಗಂಟೆಗೆ ಡಂಗೂರ ಹೇಳ್ಯಾರ್ರಿ?
ಇನ್ನ ಇದೇ ಹೇಳಿ ಈಗ ರಾಜಕಾರಣ ಸೈಕಲ್ ಮೋಟ್ರದಾಗ ಹಂಗೆ ಹೇಳ್ಕೊಂತ ಹೋದ್ರಿ.
ಸೈಕಲ್ ಮಾಡ ಇವತ್ತು ಹೇಳಕತ್ತಾರ ಊರಾಗ, ಯಾವತ್ತು ಹೇಳಿಲ್ಲ.
ಇಲ್ರಿ ಇಲ್ರಿ, ಇವತ್ತು ಹೇಳ್ಯಾರ.
ಸರಿ ತಾಯಿ, ಸರಿ ತಾಯಿ ತೋರಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.